Hi friends, very good evening. ನಾನು ನಿಮ್ಮ ಪ್ರೀತಿಯ Rashmivinuthaa. ಇವತ್ತು ನನ್ನ ಬ್ಲಾಗ್ ಬಂದ್ಬಿಟ್ಟು ಏನು ಗೊತ್ತಾ? ಇವತ್ತು ನಮ್ಮ ಕಾಡಿನಲ್ಲಿ ಸಿಗುವಂತಹ ಅತ್ಯಮೂಲ್ಯವಾದ ಬಿದಿರೆ ಕರಳೆ, ಕರಳೆ ಸಾರು ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಯಾಕೆಂತಂದರೆ ಎಲ್ಲರಿಗೂ ಕರಳೆ ಅಂತ ಅಂದರೆ ತುಂಬ ಇಷ್ಟ, ಆದರೆ ಅದನ್ನ ಕಿತ್ಕೊಂಡು ಬಂದು ಸಾರು ಮಾಡೋದು ತುಂಬ ಕಷ್ಟ. ಇದು ಕಾಡಲ್ಲಿ ನಟ್ಟ ನಡುವೆ ಕಾಡು ಇರುತ್ತಲ್ಲ, ಆ ಕಾಡೊಳಗಡೆ ಹೋಗಿ ಮಳೆ ಬಂದಾಗ ಮಾತ್ರ ಸಿಗೋದು. ಇದು ವರ್ಷಕ್ಕೆ ಒಂದೇ ಸಲ ಸಿಗೋದು. ಬೇರೆ ಟೈಮಲ್ಲಿ ನೀವು ಎಷ್ಟು ದುಡ್ಡು ಕೊಡ್ತೀನಿ ಅಂತಂದ್ರೂ ಗ್ಯಾರಂಟಿ ಸಿಗಲ್ಲ. ಅದು ಹಳ್ಳಿ ಕಡೆ ಇರೋರಿಗೆ, ಕಾಡಲ್ಲಿ ಇರೋರ್ಗೆ ಮಾತ್ರ ಗೊತ್ತಾಗುತ್ತೆ ಇದ್ರ ಬೆಲೆ ಏನು ಅಂತ. ಇದು ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲ ಕಿತ್ಕೊಂಡು ಬರ್ತಾಯಿದ್ರು. ಈಗ ನಾವು ಕನಕಪುರದಿಂದ ದುಡ್ಡು ಕೊಟ್ಬಿಟ್ಟು ತಗೊಂಡು ಬಂದಿರೋದು ಇದು. ಇವಾಗ ನಾವು ಕಿತ್ತಿರೋದಲ್ಲ, ದುಡ್ಡು ಕೊಟ್ಬಿಟ್ಟು ತಗೊಂಡು ಬಂದಿರೋದು. ಇದು ತುಂಬ ಸುಂಕಿರುತ್ತೆ. ಅಂದರೆ ಸುಂಕಂತಂದರೆ ಇದರಲ್ಲಿ ಸಿಪ್ಪೆ ಎಲ್ಲ ತೆಗ್ದು, ಇದರೆಲ್ಲ ತುರ್ದು, ಇದರಲ್ಲಿ ರಸ ಎಲ್ಲ ಬಿಡಿಸ್ಬೇಕು. ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು ಕರಳೆ ಅಂತ ಅಂದರೆ ಈ ಥರ ಕಟ್ ಮಾಡಿರ್ತಾರೆ. ಅದು ಬಿದ್ದರೂ ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ರೆ, ಅದು ಗಟ್ಟಿ ಆಗಿಬಿಟ್ರೆ ಅದು ಮರ ಆಗಿಬಿಡುತ್ತೆ. ಆದರೆ ಕೆಳಗಡೆ ಮಾತ್ರ ಇರುತ್ತಲ್ವಾ, ಇವಾಗ ತಾನೇ ಬೆಳೀತಾ ಇರುತ್ತಲ್ಲ, ಅದು ಕುಡಿ ಅಂತ ಒಂದು ಸ್ವಲ್ಪ ಸ್ವಲ್ಪನೇ ಬೆಳೆಯುತ್ತಲ್ಲ, ಅದನ್ನ ಮಾತ್ರ ನಾವು ಕಟ್ ಮಾಡ್ಕೊಂಡು ಬರೋದು. ನಾವು ಕಟ್ ಮಾಡ್ತಾಯಿದ್ವಿ, ಆದರೆ ಇವಾಗೆಲ್ಲ ನಾವು ಕಾಡಿಗೆಲ್ಲ ಹೋಗಲ್ಲ. ವರ್ಷಕ್ಕೊಂದ್ಸಲ ಯಾವಾಗಾದರೂ ಸವೆ ಮಾಡೋಕ್ಕೆ ಅಂತ ಹೋದಾಗ ಮಾತ್ರ ನಾವು ಕಟ್ ಮಾಡ್ಕೊಂಡು ಬರೋದು. ಇಲ್ಲಿ ನೋಡಿ, ಈ ಥರ ಒಂದೊಂದೇ ತೆಗಿಬೇಕು. ಈ ಸಿಪ್ಪೆ ತೆಗೆದುಬಿಟ್ಟು ಇದು ಸುಂಕಿರುತ್ತೆ. ಈ ಸುಂಕನ್ನ ಇದು ಆ್ಯಕ್ಚುಲಿ ಇದು ಹಸುಗಳೆಲ್ಲ ತಿಂದರೆ ಇದು ಪಾಯ್ಸನು, ಸತ್ತೋಗ್ಬಿಡುತ್ತೆ ಹಸುಗಳು ಅಂತೆಲ್ಲ ಹೇಳ್ತಾರೆ. ಈ ಥರ ಈ ಎಲೆಗಳನ್ನೆಲ್ಲ ತೆಗಿತಾ ಹೋದರೆ ಇಲ್ಲಿ ನಿಮಗೆ ವೈಟ್ ವೈಟಿಗೆ ಬೆಳ್ಳಗೆ ಕಾಣಿಸುತ್ತೆ. ಇದು ಒಂದು ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ, ಇದೇನು ಯೂಸ್ ಆಗಲ್ಲ ನಿಮಗೆ. ಈಗ ಆದಷ್ಟು ನಾವು ಆ ತುದಿ ಇರುತ್ತಲ್ಲ, ಈ ತುದಿ ಬೆಳ್ಳಗಿರೋದನ್ನೇ ನಾವು ತುರ್ಕೋಬೇಕು. ತುರಿತಾ ಇದ್ದಾರೆ ನಮ್ಮಮ್ಮ. ಇವಾಗ ನಾವು ಕಳ್ಳೆ ತಗೊಂಡು ಬಂದಿರೋದ್ರಿಂದ, ಕಳ್ಳೆ ಅಂತ ಅಂದರೆ ದೇಹಕ್ಕೆ ತುಂಬ ತಂಪು ಮತ್ತು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಎಲ್ಲ ಥರ ವಿಟಮಿನ್ಗಳು ಸಿಗುತ್ತೆ. ಈ ಕರಳೆಗೆ ನಾವು ನಮ್ಮ ಅಜ್ಜಿ ಕಾಲದಲ್ಲಿ 101 ಥರ ಸೊಪ್ಪು ಹಾಕ್ತಾಯಿದ್ರಂತೆ, 101 ಥರ ಕಾಳು ಹಾಕ್ತಾಯಿದ್ರಂತೆ. ಆದರೆ ನಾವೀಗೆಲ್ಲ ಅಷ್ಟೊಂದೆಲ್ಲ ಹಾಕೋಕ್ಕಾಗಲ್ಲ. ನಿಜ ಹೇಳಬೇಕು ಅಂತ ಅಂದರೆ ಎಲ್ಲ ಥರ ಕಾಳು, ಎಲ್ಲ ಥರ ಸೊಪ್ಪು ಎಲ್ಲ ಹಾಕಿ ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ರು. ಒಂಥರ ಹಬ್ಬ ಮಾಡ್ದಂಗೆ ಮಾಡ್ತಾಯಿದ್ರು. ಇವಾಗ ಅಷ್ಟೊಂದೆಲ್ಲ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಅಮ್ಮ, ಇಷ್ಟು ಎಳಿಬೋದಾ? ಇಲ್ಲೋಡು, ಹಿಂಗೆ ಎಳಿಬೇಕಾ? ಸಾಕಾ? ಸಾಕಾ? ಈ ತುದಿ ಗಂಟ ಎಷ್ಟು ಬರುತ್ತೆ ಅಷ್ಟು ಎಳ್ಕೋಬೇಕು. ನೋಡಿ, ಇದೆಲ್ಲ ವೇಸ್ಟು, ಇದು ಗಟ್ಟಿಯಾಗಿರೋದ್ರಿಂದ ವೇಸ್ಟು. ಈಗ ಇದನ್ನ ನಮ್ಮಮ್ಮ ಹೆಂಗೆ ತುರಿತಾ ಇದ್ದಾರೆ ಇಲ್ಲಿ ನೋಡಿ. ನಾವು ಇದರಲ್ಲಾದ್ರೂ ತುರ್ಕೋಬೋದು, ಬೇರೆ ಏನ್ರಲ್ಲಾದ್ರೂ ತುರ್ಕೋಬೋದು. ಇಲ್ಲಾಂದ್ರೆ ಸಣ್ಣ ಸಣ್ಣಕ್ಕೆ ನಾವು ಇದು ಸೌತೆಕಾಯಿ ಹಚ್ಚಿದಾರಲ್ಲ, ಆ ಥರ ಕೂಡ ಹಚ್ಕೋಬೋದು. ಇವಾಗ ತೆಂಗಿನಕಾಯಿ ತುರಿತಾರಲ್ವಾ, ಆ ಥರ ಸರಮಣೆಯಲ್ಲಿ ತುರ್ಕೊತಾ ಇದ್ದಾರೆ. ಇಲ್ಲಿ ನೋಡಿ, ಈ ಇಷ್ಟೊಂದಿದೆ. ಎಷ್ಟು ಅಂತ ಅಂದರೆ ನಮಗೆ ಇವಾಗ ಎಷ್ಟಮ್ಮ ಇದು? ಎಷ್ಟಕ್ಕೆಷ್ಟು? 7 ಪೀಸ್ ಇತ್ತಾ? 5 ಪೀಸ್ ಇತ್ತಾ? 7 ಪೀಸ್ ಇತ್ತಾ?
7 ಪೀಸ್ಗೆ 100 ರುಪೀಸಾ? ಹಾಂ, 7 ಪೀಸ್ ಅಷ್ಟೇ ಇತ್ತು. ಈ ಥರ 7 ಪೀಸ್ ಇರೋದಕ್ಕೆ 100 ರೂಪಾಯಿ. 100 ರೂಪಾಯಿ ಕೊಟ್ಬಿಟ್ಟು ನಾವು ಕನಕಪುರಕ್ಕೆ ಹೋಗಿದ್ದಾಗ ನಾವು ತೊಗೊಂಡು ಬಂದಿದ್ದು. ಇವಾಗ ಒಂದೊಂದು ದಪ್ಪ ಇರುತ್ತೆ, ಒಂದೊಂದು ಚಿಕ್ಕ ಇರುತ್ತೆ. ದಪ್ಪ ಇರೋದ್ರಲ್ಲಿ ಒಂದು ಸ್ವಲ್ಪ ಜಾಸ್ತಿ ಕರಳೆ ಸಿಗುತ್ತೆ, ಇದು ಮಾತ್ರ ವೇಸ್ಟ್ ಆಗಿರುತ್ತೆ. ಸಣ್ಣ ಇರೋದ್ರಲ್ಲಿ ಜಾಸ್ತಿ ಕರಳೆ ಸಿಗಲ್ಲ, ಎಲ್ಲ ಈ ಥರ ಸಿಪ್ಪೆ ಸಿಕ್ಬಿಡುತ್ತೆ. ಈ ಸಿಪ್ಪೆ ಈ ಕರಳೆನ ಎಷ್ಟು ಸಲ ತುರಿತೀವಿ ಅಷ್ಟು ಸಲ ತೊಳಿಬೇಕು. ಆ್ಯಕ್ಚುಲಿ ಇದನ್ನ ಒಂದು 10 ಸಲ ಗಂಟೆ ತೊಳೆದ್ರೆ 7 ಸಲ ಆದರೂ ತೊಳಿಬೇಕಂತೆ ನೋಡಿ. 7 ಸಲ ತೊಳೆದ್ಬಿಟ್ಟು ಅದರಲ್ಲಿ ರಸ ಹಿಂಡ್ಬಿಟ್ಟು ಅದನ್ನ ಆಚೆ ಚೆಲ್ಲಬೇಕು. ಇದೇನಾದರೂ ಹಸು ಕರುಗಳೇನಾದರೂ ತಿಂದ್ಬಿಟ್ರೆ ಅದು ಸತ್ತೋಗ್ಬಿಡುತ್ತೆ ಅಂತ ನಮ್ಮ ಅಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು. ಇಲ್ಲಿ ನೋಡಿ, ಇದು ನೋಡೋದಕ್ಕೆ ಕಬ್ಬಿನ ಥರನೇ ಇರುತ್ತೆ. ಕಬ್ಬು ಇಲ್ಲಿ ಗಂಟ ನಾವು ಎಡ್ಕೋಬೋದು, ಎಡ್ಕೊಂಡು ಇಲ್ಲಿ ಮಾಡ್ಕೊಬೋದು. ಆದರೆ ಇಲ್ಲಿ ಬರ್ತಾ ಬರ್ತಾ ಇಲ್ಲಿ ಗಟ್ಟಿ ಬರುತ್ತಲ್ಲ, ಇದನ್ನ ನಾವು ಇದನ್ನ ಇದು ಬೇಯಕ್ಕೆ ಹಾಕಂಗಿಲ್ಲ. ಇವಾಗ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇದನ್ನ ಡಿವೈಡ್ ಮಾಡ್ಕೊಂಡಿದ್ದೀವಿ ನೋಡಿ. ಈ ಥರ ಗಟ್ಟಿ ಇರೋದನ್ನ ಇದು ಮಾಡಿಕೊಂಡು ಈ ಥರ ತುರ್ಕೊತಾ ಇದ್ದೀವಿ. ಆ ಥರ ಇದು ಮಾಡೋದು ಇದನ್ನ ತಿನ್ನೋಕ್ಕಾಗಲ್ಲ. ಈ ಥರ ಮೆತ್ತ ಮೆತ್ತಗಿರೋದು ನೋಡಿ, ಈ ಜಾಗದಲ್ಲಿ ಮಾತ್ರ ಇಲ್ಲಿಂದ ಇಲ್ಲಿವರೆಗೂ ಹೊರ್ಕೊತೀವಿ. ಈ ಜಾಗನ ಬಿಡಲ್ಲ, ಈ ಜಾಗ ಹೊರ್ಕೊಳ್ಳಲ್ಲ ನಾವು. ಇನ್ನೊಂದೇನು ಅಂತ ಅಂದರೆ, ಈ ಕರಳೆಗೆ ನಾವು ಕಬ್ಬಣ ಸೋಕೇಸಿದ್ರೆ, ಕಬ್ಬಣ ಸೋಕೇಸಾದ್ಮೇಲೆ ಇದು ಪಾಯ್ಸನ್ ಆಗುತ್ತೆ. ಕಬ್ಬಣ ಸೋಕೇಸೋಕೆ ಮೊದಲೇ ಇದು ಮಾಡಿದ್ರೆ ಇದೇನಾದರೂ ಹಸು ತಿಂದರೆ ಏನೂ ಆಗಲ್ಲ. ಆದರೆ ಕಬ್ಬಣ ನಾವು ಕುಡ್ಲು ಮತ್ತು ಯಾವ್ದಾದ್ರು ಚಾಕು ಇದನ್ನೆಲ್ಲ ಯೂಸ್ ಮಾಡಿ ಕಟ್ ಮಾಡಾದ್ಮೇಲೆ ಇದನ್ನ ಹಾಕಿದ್ರೆ ಇದರಿಂದ ಹಸು ಸತ್ತೋಗ್ಬಿಡುತ್ತಂತೆ. ಆದರೆ ಅದು ಬೆಳೀತಾ ಇದ್ದಂಗೆನೇ ಮರದಲ್ಲೇ ಕಿತ್ಕೊಂಡು ಅದು ಕಾಡಲ್ಲೇ ತಿಂದರೆ ಏನೂ ಆಗಲ್ಲ. ಅದು ಕಾಡಲ್ಲೇ ಮೆಳೆ ಇರುತ್ತಲ್ಲ, ಆ ಮೆಳೆಲ್ಲೇ ಕಿತ್ಕೊಂಡು ತಿನ್ನುತ್ತಲ್ಲ ಬಾಯಿ ಹಾಕ್ಬಿಟ್ಟು, ಹಂಗೆ ತಿಂದರೆ ಏನೂ ಆಗಲ್ಲ. ಆದರೆ ನಾವು ಕಟ್ ಮಾಡಿರ್ತೀವಲ್ವ, ಕಟ್ ಮಾಡಿದಾಗ ಇದು ನಾವು ಕುಡ್ಲಿಂದ ಚಾಕುಯಿಂದ ಕಟ್ ಮಾಡಿರೋದು. ಈ ಪಾರ್ಟ್ನ ಈಗ ಹಸು ತಿಂದರೆ ಇದು ಸತ್ತೋಗ್ಬಿಡುತ್ತಂತೆ. ನೀವು ಯಾರಾದರೂ ಹಾಕಬೇಕಾದ್ರೆ ನಿಮ್ಗೇನಾದರೂ ಗೊತ್ತಿತ್ತಾ ಅಂತ ಅಂದ್ಬಿಟ್ಟು ಹೇಳಿ, ಏನಕ್ಕೆ ಅಂತ ಅಂದ್ಬಿಟ್ಟು. ನನಗಂತೂ ಸದ್ಯಕ್ಕೆ ಇಷ್ಟೇ ಗೊತ್ತಿರೋದು, ನಮ್ಮ ಅಜ್ಜಿ ಹೇಳಿರೋದು. ಈಗೆಲ್ಲ ಹುರಿದಿದ್ದೀವಿ ನೋಡಿ, ಎಷ್ಟೊಂದು ಆಗಿದೆ ಕರಳೆ. ಇಷ್ಟಾದ್ರೂ ನಾವೆಲ್ಲ ತೊಳೆದು ಗಟ್ಟಿ ಮಾಡಿದ್ರೆ ಇಷ್ಟೇ ಆಗುತ್ತೆ. ಒಂದು 5 ಇಂಟೆ ಬರುತ್ತೆ ಅಷ್ಟೇ, ನಮ್ಮ ಕೈಯಲ್ಲಿ 5 ಇಂಟೆ ಬರುತ್ತೆ. ಇಲ್ಲಿವರೆಗೂ ನಮ್ಮಮ್ಮ ಹೊರದ್ರು, ಇವಾಗ ನಾನು ಹೊರಿತಾ ಇದ್ದೀನಿ ನೋಡಿ. ಇವಾಗ ತುಂಬ ಎಳಸಾಗಿರೋದು ಮಾತ್ರ ಬೇಗ ಬಂದ್ಬಿಡುತ್ತೆ. ಹಿಂಗೇನಾದ್ರೂ ಒಂದು ಸ್ವಲ್ಪ ಗಟ್ಟಿ ಆದರೆ, ಕಟ್ಟಾದರೆ ಇದನ್ನ ಬೇಕಾದರೆ ಹಿಂಗೆ ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೋದು. ಆದಷ್ಟು ಚಿಕ್ಕ ಇದ್ದರೆ ಅದರೊಳಗಡೆ ಇರುತ್ತಲ್ಲ ರಸ, ಅದನ್ನ ಆಚೆಗೆ ತೆಗಿಬೇಕು, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅದರೊಳಗಡೆ ಇರೋ ರಸ ಹಿಂಡಾದ್ಮೇಲೆನೇ ನಾವು ಅಡುಗೆ ಮಾಡೋಕ್ಕೆ ಯೂಸ್ ಮಾಡೋದು. ಇವಾಗ ನಾನು ಕರಳೆ ಕಟ್ ಮಾಡಿ ಇದು ಮಾಡೋದು ವಿಧಾನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದಾದಮೇಲೆ ನಾಳೆ ನಿಮಗೆ ಇನ್ನೊಂದು ಪಾರ್ಟಲ್ಲಿ ಅಡುಗೆ ಮಾಡೋದು ಏನೇನು ಹಾಕ್ತೀವಿ, ಹೇಗೆ ಹೇಗೆ ಹಾಕ್ತೀವಿ, ನಾವು ಹೇಗೆ ಅಡುಗೆ ಮಾಡ್ತೀವಿ ಅನ್ನೋದು ಕೂಡ ನಾವು ಕರಳಲ್ಲಿ ಒಳಗಡೆ ಈ ಥರ ರೌಂಡ್ಕಿರೋ ತೂತು, ಅಂದರೆ ಬಲಿತಾ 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 ಇದು ತೂತ ಜಾಸ್ತಿ ದೊಡ್ಡ ಆಗುತ್ತೆ ನೋಡಿ. ಆ ತೂತು ಇಲ್ಲಿ ನೋಡಿದ್ರೆ ಇದು ಇಲ್ಲಿ ತುಂಬ ಚಿಕ್ಕಕ್ಕಿದೆ, ಅಂದರೆ ಇದೇ ಎಳ್ಸು ಅಂತ ಅಂದ್ಬಿಟ್ಟು ಇದು ಹಿಂಗೆ ಮುರಿದ್ರೆ ಬಂದ್ಬಿಡುತ್ತೆ. ಇದನ್ನೇ ನಾವು ಹಿಡ್ಕೊಳ್ಳೋದು. ಈಗ ಬೆಳೀತಾ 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 ಅದು ತುಂಬ ದೊಡ್ಡ ಆದಮೇಲೆ ಇದನ್ನ ಹುರಿದ್ಬಿಟ್ಟು ಮರ ಮಾಡ್ತಾರೆ. ಇದು ತುಂಬ ಡಿಫ್ರೆಂಟಾಗಿರೋದು ಏನೇನಕ್ಕೋ ಯೂಸ್ ಮಾಡ್ತಾರಲ್ವಾ, ಅದೇ ಇದೆ. ಬಲ್ತು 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 ತುಂಬ ಎಷ್ಟು ಮೇಲ್ಕ್ ಹೋಗುತ್ತೆ, ಎಷ್ಟು ಬಲಿಯುತ್ತೆ ಅದು ಕೆಳಗಡೆ ಇರೋದು ಬಲ್ತೋಗುತ್ತೆ, ಮೇಲ್ಗಡೆ ಇರೋದು ಈ ಥರ ಸಾಫ್ಟಾಗಿರುತ್ತೆ. ಆದರೆ ಮೇಲ್ ತುದಿಗೆ ಹೋಗಿ ಯಾರು ಕಟ್ ಮಾಡ್ಕೊಂಡು ತಿನ್ನಲ್ಲ, ಕೆಳಗಡೆ ಬೆಳೆಯುತ್ತಲ್ಲ ಫಸ್ಟು, ಅಂದರೆ ಭೂಮಿ ಒಳಗಡೆನೇ ಇದು ಸುಮಾರು ಅಂದರೆ ಒಂದು ನಾವು ಮುರಿಯೋಕ್ಕೆ ಅಂತ ಅಂದರೆ ಇಷ್ಟು ಉದ್ದ ಒಳಗಡೆಯಿಂದ ಬೆಳೆದಿರುತ್ತೆ. ಒಂದರಿಂದ ಅದು ಒಂದು 15 ದಿನ ಅದು ಒಳಗಡೆಯಿಂದ ಬೆಳೆದಿರುತ್ತೆ. ಆಮೇಲೆ ಬೆಳೆದಾದ್ಮೇಲೆ 15 ದಿನಕ್ಕೆ ಇಷ್ಟು ಮೇಲ್ಗಡೆ ಇಷ್ಟು ಮೇಲ್ ಬಂದ್ಬಿಡುತ್ತೆ. 15 ದಿನದಿಂದ ಬೆಳೆದಿರೋದು ತುಂಬ ಬೇಗ ಮೇಲ್ಗಡೆ ಬಂದ್ಬಿಡುತ್ತೆ. ಮಳೆಗಾಲದಲ್ಲಿ ಮಾತ್ರ ಇದು ಹೊಸ ಹೊಸದು ಬೆಳೆಯೋದು, ಹೊಸ ಹೊಸ ಬೆಳೆದಿರೋದನ್ನ ಮಾತ್ರ ನಾವು ಕೀಳೋದು. ಮೇಲ್ಗಡೆ ತೂಗಿಂದ ಕಟ್ ಮಾಡೋಕ್ಕಾಗಲ್ಲ, ಕೆಳಗಡೆ ಹುಟ್ಟಿರೋನ್ ಮಾತ್ರ ಕೀಳೋಕ್ಕಾಗುತ್ತೆ. ಅದು ಮತ್ತೆ ಬರ್ತಾ ಇರುತ್ತೆ ತುಂಬ. ಅಂದರೆ ನೀವು ನೋಡಿರ್ತೀರಲ್ವ, ಬಿದಿರು ಪಕ್ಕ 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 ಒಂದು ಗುಂಚಿ ಥರ ಬಂದಿರುತ್ತೆ. ಇದಾದ್ಮೇಲೆ ನೆಕ್ಸ್ಟು, ಇದಾದ್ಮೇಲೆ ನೆಕ್ಸ್ಟು ಅಂತ. ಅದರಲ್ಲಿ ಹೊಸದಾಗಿ ಬರುವಂಥ ಬಿದಿರುಗಳನ್ನ ಮಾತ್ರ ನಾವು ಕಿತ್ಕೊಳ್ಳೋದು. ದೊಡ್ಡ ಆಗಿರೋ ಬಿದಿರುಗಳನ್ನ ಕೀಳೋಕ್ಕಾಗಲ್ಲ. ಅದು ಚಿಕ್ಕ ಚಿಕ್ಕದು ಮಾಡಿಕೊಂಡು ಆದಷ್ಟು ನೀರು ಕೈಯಲ್ಲೇ ಹಿಂಡಿ ಹಿಂಡಿ ತೆಗಿತಾರೆ. ಇದು ಹಿಂಡಿ ಹಿಂಡಿ ತೆಗ್ದಾದ್ಮೇಲೆ ಅದ್ರದ್ದು ರಸ ತೆಗಿತೀವಲ್ವ, ಒಂದು ದಿನ ಫುಲ್ಲು ಉನಿ ಹಾಕಬೇಕು. ಒಂದಿನ ನೀರಲ್ಲಿ ಹಾಕ್ಬಿಟ್ಟು ಉನಿ ಹಾಕಿದ್ರೆ ಅದಾದಮೇಲೂ ಕೂಡ ತೊಳ್ದು ತೊಳ್ದು ನೆಕ್ಸ್ಟ್ನೇ ದಿನಕ್ಕೆ ಸಾಂಬಾರು ಮಾಡೋದು. ಇವಾಗೆಲ್ಲ ಪ್ರೋಸೆಸ್ಸಿಂಗ್ ಅಂದರೆ ಕರಳೆ ಮಾಡೋದು ಅಷ್ಟೊಂದು ಈಸಿ ಅಲ್ಲ, ತುಂಬ ಪ್ರೋಸೆಸ್ ಇರುತ್ತೆ. ಅದ್ರ ರುಚಿ ತಿಂದಿರೋರ್ಗೆ ಮಾತ್ರ ಗೊತ್ತು. ಇದು ವರ್ಷಕ್ಕೊಂದೇ ಸಲ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅದು ಮಾಡೋ ಪ್ರೋಸೆಸ್ ಎಲ್ಲ ಫ್ಯಾಮಿಲಿಯವರೆಲ್ಲ ಕೂಡ ಮಾಡಿರ್ತಾರೆ. ಹೇಗೆ ನೋಡಿ, ಎಷ್ಟೊಂದು ಕಸ ಬಂತು, ಇದ್ರ ತುಂಬ ಕಸ ಆಯ್ತು ಇವಾಗ. ಈ ಕಸ ಎಲ್ಲ ತೆಗ್ದು ಆ ರಸನೂ ತೆಗ್ದು ಆ ರಸದೊಳಗಡೆ ಈಗ ಕಸದಿಂದ ರಸ ಮಾಡೋದು ಅಂತಂದರೆ ಇದೇನೆ. ಹೆಂಗಿದೆ ನೋಡಿ, ಹೂವು ಮಲ್ಲಿಗೆ ಹೂವು ಥರ ಇದೆ ಇದು, ಚೆನ್ನಾಗಿದೆ. ಈಗ ಒಂದು ದಿನ ಉನಿ ಹಾಕ್ತೀವಿ, ಇದನ್ನ ಉನಿ ಹಾಕ್ಬಿಟ್ಟು ನಾಳೆಗೆ ತೊಳಿತೀವಿ. ನಾಳೆ ತೊಳೆದ್ಬಿಟ್ಟು ಸಾಂಬಾರು ಏನೇನು ಮಾಡ್ತೀವಿ ಅಂತ ನೋಡ್ತೀವಿ, ಹಾಕ್ತೀನಿ.